Bharat ದೇಶದಾಗ ಒಂದು ಭಾಳ ಚಂದ ಸುದ್ದಿ ತೊಗೊಂಬಂದೇನೆ. ಎಲ್ಲ ರಂಗದಲ್ಲಿಯೂ ಸಹಿತ ಪತ್ರಿಕಾ ರಂಗದ ದೊಡ್ಡ ದೊಡ್ಡ ವ್ಯಕ್ತಿಗಳು ಎಟ್ಟೆಟ್ಟು ಪಗಾರ ತಗೋತಾರೋ, ಯಾವ್ಯಾವ ಆ್ಯಂಕರ್ಗಳು ಎಷ್ಟು ಪಗಾರ ತಗೋತಾರೋ ಅನ್ನೋದು ಗೊತ್ತಾಗಬೇಕಲ್ರಿ ನಿಮಗೂ. ನೀವು ಒಬ್ಬ ಪತ್ರಕರ್ತರು ಇವತ್ತು ಹತ್ತು ಇಪ್ಪತ್ತು ಸಾವಿರ ಪಗಾರ ತಗೋತಾರಂತ ಅಂತಿರಬೇಕು. ಆದರೆ ತಿಂಗಳಿಗೆ ಕೋಟಿ ಕೋಟಿ ರೂಪಾಯಿ ಪಗಾರ ತೆಗೆದುಕೊಳ್ಳುವಂಥ ಭಾರತದ ಚಾನಲ್ಗಳಲ್ಲಿ ಪ್ರತಿಭಾವಂತ ಆ್ಯಂಕರ್ಗಳು ಅದಾರ. ಅವರ ವಿವರವಾದ ಮಾಹಿತಿ ಹೇಳ್ತೀನಿ. ಅದರಲ್ಲಿ ಮೊಟ್ಟ ಮೊದಲಿಗರು ಯಾರು, ಯಾರು ಹೆಚ್ಚು ಪಗಾರ ತಗೊಂಡು ವೇತನ ತಗೊಂಡು ಇವತ್ತು ಭಾರತ ದೇಶದಲ್ಲಿ ಹೆಚ್ಚಿನ ವೇತನ ತೆಗೆದುಕೊಳ್ಳುವಂಥ ಪ್ರಭಾವಿ ಪತ್ರಕರ್ತ ಯಾರು ಅನ್ನೋದು ಆರು ಇವತ್ತು ಪತ್ರಕರ್ತರ ವಿವರವಾದ ಹೇಳ ವರದಿ ಹೇಳಕತ್ತೀನಿ, ಕೇಳ್ರಿ. ಇವತ್ತು ಭಾರತದ ನಂಬರ್ ಒನ್ ಅಂದರೆ ರವೀಶ್ ಕುಮಾರ್. ತಿಂಗಳಿಗೆ ಎರಡು ಕೋಟಿ ಸಂಬಳ ಪಡೆಯುವ ಮೊದಲು ಭಾರತದ ಹೆಚ್ಚು ವೇತನ ಪಡೆಯುವ ಪತ್ರಕರ್ತ. ಆದರೆ ಸೆಕ್ಯುಲರ್ ವ್ಯಕ್ತಿ ಆ ಹುದ್ದೆಗೆ ರಾಜೀನಾಮೆ ಕೊಟ್ಟು ಸ್ವತಃ ಯೂಟ್ಯೂಬ್ ನಡ್ಸಾಕತ್ತಾರ. ಇವತ್ತು ಒಂದು ಕೋಟಿ ಸಬ್ಸ್ಕ್ರೈಬರ್ ಅದಾರ. ರವೀಶ್ ಕುಮಾರ್ ಯಾವಾಗಲೂ ಸೆಕ್ಯುಲರ್, ಯಾವುದೇ ಜಾತಿ ವಿಜಾತಿ ಇದ್ದದ್ದು ಇದ್ದಂಗೆ ಹೇಳೋದು, ಸಹಿ ಹೇಳೋದು, ನಿಜವಾದ ಮಾಹಿತಿಗಳನ್ನು ಹೇಳೋದು, ಯಾವುದೇ ಸರ್ಕಾರ ಇರಲಿ ಹಿಗ್ಗಾಮುಗ್ಗ ಜಾಡಿಸಿ ಹೇಳೋದು, ನಿಜಾಂಶಗಳನ್ನು ಹೇಳಿ ಇವತ್ತು ರವೀಶ್ ಕುಮಾರ್ ತಾವು ಇರುವಂಥ ಸಂಸ್ಥೆಯಲ್ಲಿ ಅವರಿಗೆ ಹಿಂಗೆ ಹೇಳ್ಬೇಕು ಹಂಗೆ ಹೇಳ್ಬೇಕು ಅಂದ ತಕ್ಷಣ ಅವರ ನೌಕರಿಗೆ ರಾಜೀನಾಮೆ ಕೊಟ್ಟು ತಮ್ಮದೇ ಆದಂಥ ಒಂದು ಯೂಟ್ಯೂಬ್ ಚಾನಲ್ ತಯಾರು ಮಾಡಿ ಇವತ್ತು ದುಪ್ಪಟ್ಟು ಪಗಾರ ತೆಗೆದುಕೊಳ್ಳುವಂಥ ಭಾರತದ ಜಾನ್ಮೆಯ ಮತ್ತು ಹೆಸರಾಂತ ಪತ್ರಕರ್ತ ರವೀಶ್ ಕುಮಾರ್. ಇನ್ನು ಎರಡನೇ ಸಾಲಿನಲ್ಲಿ ಬರ್ತಾರ ಸುಧೀರ್ ಚೌಧರಿ, ಭಾರತದ ಖ್ಯಾತ ಪತ್ರಕರ್ತ, ಆ್ಯಂಕರ್. ಜಿ ನ್ಯೂಸ್ ಡೈಲಿ ವಿಶ್ಲೇಷಣ್ ಆಜ ತಕ್ಕದಲ್ಲಿ ಕಾರ್ಯ ಮಾಡ್ತಾರ. ಈತನಿಗೆ ತಿಂಗಳಿಗೆ ಇಪ್ಪತ್ತೈದು ಲಕ್ಷ ವೇತನ ಐತಿ, ವಾರ್ಷಿಕ ಮೂರು ಕೋಟಿ ರೂಪಾಯಿ ಪ್ಯಾಕೇಜ್. ಇನ್ನು ಮೂರನೇ ಶ್ರೇಣಿಯಲ್ಲಿ ಶ್ವೇತಾ ಸಿಂಗ್, ಭಾರತದ ಮೊದಲ ಮಹಿಳಾ ಪತ್ರಕರ್ತೆ. ಅಂದರೆ ಹೆಚ್ಚು ವೇತನದಲ್ಲಿ ಮಹಿಳೆಯರಲ್ಲಿ ಹೆಚ್ಚು ವೇತನ ಪಡೆದುಕೊಳ್ಳುವಂಥ ಮೊದಲ ಮಹಿಳೆ ಅಂದರೆ ಶ್ವೇತಾ ಸಿಂಗ್. ಆಜ್ ತಕ್ ಚಾನಲ್ನ ವಿಶೇಷ ಸಂಪಾದಕಿ, ವಿಶೇಷ ವಿಶ್ಲೇಷಣೆ, ಕ್ರೀಡೆಯಲ್ಲಿ ಪ್ರಸಿದ್ಧ ಹೊಂದಿದ ಈಕೆಗೆ ವಾರ್ಷಿಕ ನಾಲ್ಕು ಕೋಟಿ ರೂಪಾಯಿ ಪ್ಯಾಕೇಜ್. ನೋಡ್ರಿ, ಶ್ವೇತಾ ಸಿಂಗ್ ಸಣ್ಣ ವಯಸ್ಸಿನಾಗ ನಾಲ್ಕು ಕೋಟಿ ರೂಪಾಯಿ ಗಳಿಸ್ತಾಳ ವರ್ಷ. ನಂಬರ್ ನಾಲ್ಕು ಬರ್ಕಾ ದತ್, ಮಹಿಳೆ, ಎನ್ ಡಿ ಟಿ ವಿ ಇಂಗ್ಲೀಷ್ನಲ್ಲಿಯೂ ಕಾರ್ಯನಿರ್ವಹಿಸುತ್ತಾಳೆ. ಈಕೆಗೆ ತಿಂಗಳಿಗೆ ಮೂವತ್ತು ಲಕ್ಷ ವೇತನ, ಅಂದರೆ ವಾರ್ಷಿಕ ನಾಲ್ಕು ಕೋಟಿ ರೂಪಾಯಿ ಪ್ಯಾಕೇಜ್. ಕೇಳಿದಿರಿ, ಮೂವತ್ತು ಲಕ್ಷ ರೂಪಾಯಿ ವೇತನ ಪಡೆದುಕೊಳ್ಳುವಂಥ ಮಹಿಳೆ ಬರ್ಕಾದತ್. ಈಕೆಯು ಸಹಿತ ಅನೇಕ ವಿಶ್ಲೇಷಣೆಗಳೊಂದಿಗೆ ಸುದ್ದಿ ಸಾಮ್ರಾಜ್ಯದೊಂದಿಗೆ ಬರ್ತಾಳ. ಇನ್ನು ನಂಬರ್ ಐದು ರಜತ್ ಶರ್ಮಾ. ರಜತ್ ಶರ್ಮಾ ಅಂದ ತಕ್ಷಣ ನಿಮಗೆ ಗೊತ್ತಾಕೈತಿ ಆಪ್ಕಿ ಅದಾಲತ್. ಆಪ್ಕಿ ಅದಾಲತದಿಂದ ಕರ್ನಾಟಕ ಅಲ್ಲ, ಇಡೀ ಭಾರತ ಸಹಿತ ಇವತ್ತು ರಜತ್ ಶರ್ಮಾದ ಆಪ್ಕಿ ಅದಾಲತ್ ವಿಶ್ಲೇಷಣೆ ಕಾರ್ಯಕ್ರಮ, ನೇರಾನೇರ ಸಂದರ್ಶನ, ಅತಿಥಿಗಳನ್ನು ಕರೆಸಿ ಅವರಿಗೆ ಪ್ರಶ್ನೆಗಳನ್ನು ಕೇಳಿ ಆ ಉತ್ತರ ಕೊಡೋ ತನಕ ಅಲ್ಲಿ ವೀಕ್ಷಕರನ್ನು ಸಹಿತ ಕೂಡಿಸಿ ಅವರಿಂದಲೂ ಸಹಿತ ಪ್ರಶ್ನೋತ್ತರಗಳ ಮಾಡುವಂಥ ಆಪ್ಕಿ ಅದಾಲತ್ನ ರಜತ್ ಶರ್ಮಾಗೆ ಎಷ್ಟು ಪಗಾರ ಐತೆ ಅನ್ನೋದು ಹೇಳ್ತಾನೆ ನೋಡ್ರಿ. ಈ ನಿರೂಪಣೆಗಾರಿಗೆ ಪದ್ಮಭೂಷಣ ಪ್ರಶಸ್ತಿ ಸಹಿತ ಕೇಂದ್ರ ಸರ್ಕಾರ ನೀಡಿತ್ತು.
ವಾರ್ಷಿಕ ನಾಲ್ಕೂವರೆ ಕೋಟಿದಿಂದ ಐದು ಕೋಟಿ ರೂಪಾಯಿಯ ವೇತನ ಪಡೆಯುವಂಥ ರಜತ್ ಶರ್ಮಾ ವಾರ್ಷಿಕ ಪ್ಯಾಕೇಜ್ ಐದು ಕೋಟಿ ರೂಪಾಯಿ. ಇನ್ನು ನಂಬರ್ ಆರು ಅಂಜನಾ ಓಂ ಕಶ್ಯಪ್. ನೋಡ್ರಿ, ಅಂಜನಾ ಓಂ ಕಶ್ಯಪ್ ಭಾರತದ ಸುಂದರ ಮಹಿಳಾ ಆ್ಯಂಕರ್, ಬಹಳ ಸುಂದರದಾಳ ಮಹಿಳಾ ಆ್ಯಂಕರ್. ಈಕೆಯೂ ಸಹಿತ ಪ್ರತಿಯೊಂದು ವರದಿಗಳನ್ನು ಹೇಳುವಾಗ ಸ್ಟೈಲ್ ತುಂಬ ಜನರಿಗೆ ಬಹಳ ಫೇಮಸ್ ಅನಿಸ್ತೈತ್ರಿ. ಈಕೆ ಸ್ಟೈಲ್ಗೆ ಭಾಳ ಪಸಂದ್ ಮಾಡ್ತಾರೆ ಜನ, ಭಾಳ ಪ್ರೀತಿಯಿಂದ ನೋಡ್ತಾರೆ ಈ ಹೆಣ್ಮಗಳನ್ನು. ಯಾಕಂದರೆ ಅಂಜನಾ ಓಂ ಕಶ್ಯಪ್ ಬಂದ ತಕ್ಷಣ ಆಕೆಯ ಹಾಕೊಳ್ಳೋ ಡ್ರೆಸ್ ಸ್ಟೈಲು, ಮಾತನಾಡುವ ಶೈಲಿ ಭಾಳ ಪ್ರೀತಿಯಿಂದ ನೋಡ್ತಾರೆ. ಈಕೆಗೆ ಸಹಿತ ಹತ್ತು ಕೋಟಿ ರೂಪಾಯಿ ವಾರ್ಷಿಕ ಪ್ಯಾಕೇಜ್ ಐತಿ, ಎಂಟರಿಂದ ಹತ್ತು ಕೋಟಿ ರೂಪಾಯಿ. ನೋಡ್ರಿ, ಇಂಥ ಒಂದು ಹೆಣ್ಮಗಳ ಆ್ಯಂಕರ್ ಆದ್ಲಂದ್ರೆ ಹತ್ತು ಕೋಟಿ ವಾರ್ಷಿಕ ಗಳಿಸ್ತಾಳಂದ್ರೆ ಎಷ್ಟು ದೊಡ್ಡ ಸಂಪಾದನೆ. ಅವರ ಪ್ರತಿಭೆಗೆ ತಕ್ಕಂತೆ ಒಳ್ಳೆಯ ವೇತನವನ್ನು ಅವರು ಪಡ್ಕೋತಾರ. ನಂಬರ್ ಏಳು ಬರ್ತೀನಿ, ರಾಜದೀಪ್ ಸರ್ ದೇಸಾಯಿ. ನಿಮಗೆ ಗೊತ್ತಿರಬೇಕು, ಕ್ರೀಡೆಯಲ್ಲಿ ಹಿರಿಯರದಾರ, ಅಜ್ಜ ಅದಾರ, ಆದರೆ ಕ್ರೀಡೆ ಮನರಂಜನೆಯಲ್ಲಿ ಎತ್ತಿದ ಕೈ. ಇನ್ನೂ ಹಿರಿಯರಿದ್ದರು ಟಿ ಶರ್ಟ್ ಹಾಕೊಂಡು ಎಷ್ಟು ಚಂದ ಚಂದ ಕ್ರೀಡೆಯಲ್ಲಿ ಹೋಗೋಗಿ ನಿರೂಪಣೆ ಮಾಡ್ತಾರೆ. ರಾಜದೀಪ್ ಸರ್ ದೇಸಾಯಿ ಅವರಿಗೆ ತಿಂಗಳಿಗೆ ಒಂದು ಕೋಟಿ ರೂಪಾಯಿ, ಹನ್ನೆರಡು ಕೋಟಿ ರೂಪಾಯಿ ವಾರ್ಷಿಕ ಪಗಾರ ತೆಗೆದುಕೊಳ್ಳುವಂಥ ಹಿರಿಯ ಪತ್ರಕರ್ತ ಅಂದರೆ ರಾಜದೀಪ್ ಸರ್. ಇವರ ವಿಶ್ಲೇಷಣೆಯು ಸಹಿತ ಹೆಸರಾಂತ ಚಾನಲ್ಗಳಲ್ಲಿ ಬರ್ತೈತಿ, ನೀವು ನೋಡಿರ್ಬೋದು. ಇನ್ನು ನಂಬರ್ ಎಂಟು ಅರ್ಣಬ ಗೋಸ್ವಾಮಿ. ಕೇಳಿದ ತಕ್ಷಣ ವಿಚಿತ್ರ ಆಗ್ತಿರ್ಬೇಕು ನಿಮಗೆ. ಅರ್ಣಬ್ ಗೋಸ್ವಾಮಿ ಅಂದ ತಕ್ಷಣ ಹಾರಾಟ, ಚೀರಾಟ, ಒದರಾಟ, ಟೇಬಲ್ ಗುದ್ದುದ, ದಡಲ್ ಪಡಲ್ ಆವಾಜ್ ಮಾಡೋದ, ಬೆಂಕಿ ಮಾತುಗಳನ್ನು ಮಾಡೋದು, ಯಾವುದೇ ಕೋಮು ದ್ವೇಷದಲ್ಲಿ ಭಾಗಿಯಾಗಿ ಒದರಿ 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 ಹೇಳೋದು ಅರ್ಣಬ ಗೋಸ್ವಾಮಿಗೆ. ಈಗಾಗಲೇ ಎಷ್ಟೋ ಜನ ಅಂದರು ಅರ್ಣಬ ಗೋಸ್ವಾಮಿ ಎಲ್ಲ ಭಾರತೀಯ ಜನತಾ ಪಕ್ಷದ ಪ್ಯಾಕೇಜ್ ಚಾನಲ್ ಅಂತ ಸಹಿತ ಅಂದರು. ಇವರೆಲ್ಲ ಪ್ಯಾಕೇಜ್ ತೊಗೊಂಡವರು, ಇವರು ಯಾವಾಗಲೂ ಮೋದಿ ಪರವಾಗಿ ನಾವು ಹೊಗಳ್ತಾರಂತೇಳಿ ಅರ್ಣಬ್ ಗೋಸ್ವಾಮಿ ಮೇಲೆ ಅನೇಕ ಆರೋಪಗಳು ಬಂದರೂ ಸಹಿತ ಇವತ್ತು ಭಾರತದಲ್ಲಿ ಹೆಚ್ಚಿಗೆ ಎಲ್ಲ ಆ್ಯಂಕರ್ಗಳಿಗಿಂತ ಹೆಚ್ಚಿಗೆ ವೇತನ ತೆಗೆದುಕೊಳ್ಳುವಂಥ ಏಕೈಕ ಪತ್ರಕರ್ತ ಅಂದರೆ ರಿಪಬ್ಲಿಕ್ ಚಾನಲ್ನ ಅರ್ಣಬ್ ಗೋಸ್ವಾಮಿ. ವಾರ್ಷಿಕ ಹದಿನೈದು ಕೋಟಿ ರೂಪಾಯಿಯ ಪ್ಯಾಕೇಜ್ ತೆಗೆದುಕೊಳ್ಳುವಂಥ ಏಕೈಕ ಆ್ಯಂಕರ್ ಅಂದರೆ ಅರ್ಣಬ್ ಗೋಸ್ವಾಮಿ. ಇದಿತ್ತು ಇವತ್ತಿನ ಪತ್ರಕರ್ತರ ಸಂಬಳ ವೇತನ. ಇವತ್ತು ನಾನು ಎಂಟು ಪತ್ರಕರ್ತರ ವೇತನ ಸಂಬಳ ಹೇಳಿದೆ. ಯಾಕಂದರೆ ಪತ್ರಿಕಾ ಲೋಕವು ಸಹಿತ ಎಷ್ಟೊಂದು ಉದ್ಯಮಿಯಾಗಿ ಬೆಳೆಯಾಕತೈತಿ. ಇವತ್ತು ಸಣ್ಣ ಸಣ್ಣ ಪ್ರತಿಭಾವಂತ ಪತ್ರಕರ್ತರಿಗೆ ಇವತ್ತು ಬೆಲೆ ಇಲ್ಲ. ನೂರಾರು ಕೋಟಿ ರೂಪಾಯಿಗಳನ್ನ ಇನ್ವೆಸ್ಟ್ಮೆಂಟ್ ಮಾಡಿ ದೊಡ್ಡ ದೊಡ್ಡ ಚಾನಲ್ಗಳನ್ನು ತಯಾರು ಮಾಡಿ ಅಲ್ಲಿ ಒದರಾಡೋರು, ಚೀರಾಡೋರ ಮತೀಯ ಭಾವನೆ ಕೆರಳಿಸುವಂಥ ಬೆಂಕಿ ಮಾತನಾಡೋರಿಗೆ ಕರ್ನಾಟಕದಲ್ಲಿಯೂ ಕನ್ನಡ ಚಾನಲ್ದಲ್ಲಿಯೂ ಸಹಿತ ಎಷ್ಟೊಂದು ಜನ ಬೆಂಕಿಯ ಮಾತುಗಳನ್ನು ಮಾತಾಡ್ತಾರೆ. ಗೊತ್ತೇನ್ರಿ, ಒಬ್ಬನ ಸಂದರ್ಶನ ಕರೆದ್ರೆ ಏನು ಅಭಿವೃದ್ಧಿ ಮಾಡಿದಿರಿ, ಯಾವ ಅಭಿವೃದ್ಧಿ ಮಾಡಿದಿರಿ, ಎಂಥ ಅಭಿವೃದ್ಧಿಗಳಿಗಾಗಿ ನೀವು ಇವತ್ತು ಕರ್ನಾಟಕ ಸರ್ಕಾರದ ಮೇಲೆ ಒತ್ತಡ ತಂದು ನಿಮ್ಮ ಗ್ರಾಮ ಮತ್ತು ಬೀದಿಗಳಲ್ಲಿ ಶಾಲೆಗಳಿಲ್ಲ, ಶೌಚಾಲಯಗಳಿಲ್ಲ, ಆರೋಗ್ಯ ಕೇಂದ್ರಗಳಿಲ್ಲ, ಒಂದು ಗ್ರಂಥಾಲಯಗಳಿಲ್ಲ ಅಂಥೇಳಿ ಎಂದಾದರೂ ಇಲ್ಲಿಯ ಕರ್ನಾಟಕ ರಾಜ್ಯದ ಪ್ರಸಿದ್ಧ ಚಾನಲಿನ ಮುಖ್ಯ ಆ್ಯಂಕರ್ಗಳು ಪ್ರಶ್ನೆ ಕೇಳಿದಿರಿ, ಒಬ್ಬರನ್ನ ಕರೆಸ್ತೀರಿ, ಅವರು ಹಿಂದೂ ಅಂದರು, ಮುಸ್ಲಿಂ ಅಂದರು, ಆ ಬೆಂಕಿ ಈ ಬೆಂಕಿ, ಆ ದರ್ಗಾ ಈ ಗುಡಿ ಮಂದಿರಗಳಲ್ಲಿಯೇ ಸಹಿತ ನಮ್ಮ ಯುವಕರನ್ನು ಹಾಳು ಮಾಡಾಕತ್ತೀರಿ. ಇವತ್ತು ಎಷ್ಟು ಸಹೋದರದಿಂದ ಎಲ್ಲರೂ ಇದ್ದರು, ಅದರ ನಡುಮಧ್ಯೆಯಲ್ಲಿ ಇವತ್ತು ಬೆಂಕಿಯ ಮಾತುಗಳನ್ನಾಡಿ ಇವತ್ತು ಕರ್ನಾಟಕದಲ್ಲಿ ಪತ್ರಿಕಾಲೋಕ ಮಾರಾಟವಾದ ಉದ್ಯಮ ಆಗಿಬಿಟ್ಟೈತಿ. ಇದರಿಂದ ಮತೀಯ ಭಾವನೆ ಕೆರಳಾಕತ್ತಾವ, ಅನೇಕ ಸುಳ್ಳು ಸುದ್ದಿಗಳನ್ನು ಎಬ್ಸಾಕತ್ತೀರಿ, ಹಳೆಯ ಸುದ್ದಿಗಳನ್ನು ಎಬ್ಬಿಸಿ ತಂದು ಜನರ ಯುವಕರವನ್ನು ಮತಿಭ್ರಮಣೆ ಮಾಡುವಂಥ ಕೆಲಸ ಮಾಡಾಕತ್ತೀರಿ. ಇದರಿಂದ ನಮ್ಮ ಪತ್ರಿಕಾ ಲೋಕಕ್ಕೆ ಲಾಭ ಇಲ್ಲ. ಯಾಕಂದರೆ ಇದರಿಂದ ಒಳ್ಳೊಳ್ಳೆ ಪತ್ರಕರ್ತರು ಸಹಿತ ಇನ್ನು ಬ್ಯಾಡಪ್ಪ ಈ ಉಸಾಬರಿ, ಇಂಥ ಕೆಟ್ಟ ಈ ಉದ್ಯಮದಿಂದ ಹೊರಗೆ ಬಂದು ನಾವು ಮನೆಯಲ್ಲಿ ಶಾಂತಿ ಇರುವುದು ಅನ್ನೋದು ವಿಚಾರ ಮಾಡಾಕತ್ತಾರ. ಅದರ ಸಲುವಾಗಿ ನಾನು ಈಗಾಗಲೇ ಎರಡು ಮೂರು ವಿಡಿಯೋ ಮಾಡಿ ಹೇಳಿದ್ನಿ, ಪತ್ರಿಕಾ ಮಾಧ್ಯಮ ಮಾರಾಟವಾದ ಮಾಧ್ಯಮ ಆಗಾಕತ್ತೈತಿ. ಅದರ ಸಲುವಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಪತ್ರಿಕಾ ಲೋಕಕ್ಕೆ ಕಲಂಕ ಬಂದರೆ ಇದು ನಮ್ಮ ಲೋಕಕ್ಕೆ ಅಲ್ಲ, ಇಡೀ ಜಗತ್ತಿಗೆ ಒಂದು ಮಾರಕವಾದ ವಾಸಿಯಾಗಲಾರದ ರೋಗ ಆಗತೈತಿ ಅನ್ನೋದು ಕಡಕ ಜವಾರಿ ಕಾಕ ಹೇಳ್ಯಾನ. ಅದರ ಸಲುವಾಗಿ ಇವತ್ತು ಎಷ್ಟು ವೇತನ ತಗೋತಾರ ಇವರು, ಎಷ್ಟು ವೇತನ ಪಡ್ಕೋತಾರ, ಇವರ ಉದ್ಯಮಿಗಳು ಎಷ್ಟು ನೂರಾರು ಕೋಟಿ ರೂಪಾಯಿ ಇವರು ಇನ್ವೆಸ್ಟ್ಮೆಂಟ್ ಮಾಡ್ಯಾರ ಅನ್ನೋದು ಸಂಪೂರ್ಣ ವಿವರ ಹೇಳಿದ್ದೀನಿ. ಹಾಗಾದ್ರೆ ನಿಮ್ಮ ಅನಿಸಿಕೆಗಳನ್ನು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕಲೇಬೇಕು. ನಂಬರ್ ಒನ್ ಚಾನಲ್ ಫಾಲೋ ಮಾಡ್ಕೊತ ಹೋಗ್ಬೇಕು. ಫೇಸ್ಬುಕ್ನ್ಯಾಗ, ಯೂಟ್ಯೂಬ್ನ್ಯಾಗ ಸಬ್ಸ್ಕ್ರೈಬ್ ಆಗ್ರಿ. ಎಷ್ಟು ಸಬ್ಸ್ಕ್ರೈಬರ್ ಆಗ್ತೀರಿ? ಇನ್ನೊಂದು ಎರಡು ದಿನ ಬಿಟ್ಟು ಮತ್ತೆ ಲೈವ್ ಕಾರ್ಯಕ್ರಮ ಮುಖಾಂತರ ನೇರ ನೇರ ನಿಮ್ಮ ಜೊತೆ ಮಾತಾಡೋಕೆ ಬರ್ತೀನಿ. ಭಾಳ ದಿವಸ ಆಯಿತು ಮತ್ತೊಮ್ಮೆ ಮಾತನಾಡುವ ಆಸೆ. ನೀವು ಸಹಿತ ಆಸಕ್ತಿಯಿಂದ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಮಾಡ್ರಿ ಅಂಥೇಳಿ ಮತ್ತೊಮ್ಮೆ ಖಡಕ್ ಜವಾರಿ ಕಾಕ ವಿನಂತಿಯಿಂದ ಹೇಳ್ತಾನೆ. ಮತ್ತೊಂದು ಸುದ್ದಿ ತೊಗೊಂಬರ್ತೀನಿ. ನಮಸ್ಕಾರ.